MG NREGA, Mahatma Gandhi National Rural Employment Guarantee Act, ಈ ಹೆಸರನ್ನು ಬದಲಾಯಿಸಿಬಿಟ್ಟು 2005ರಲ್ಲಿ UPA ಸರ್ಕಾರ ಇದ್ದಾಗ ಈ ಒಂದು ಆ್ಯಕ್ಟ್ನ ತಗೊಂಡು ಬಂದಿದ್ದರು. ನಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ರೈತರು, ಕಾರ್ಮಿಕರು, ಮಹಿಳೆಯರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಸ್ಬೇಕು, ಅವರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ಗ್ರಾಮಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ಪಂಚಾಯತ್ ಮಟ್ಟದಲ್ಲಿ ಡಿಸೆಂಟ್ರಲೈಸೇಷನ್ ಅಂತ ನಾವೇನು ಹೇಳ್ತೀವಿ, ಆ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಕನಸು ಗ್ರಾಮ ಸ್ವರಾಜು, ಅದರಲ್ಲಿ ನಮ್ಮ ಅಧಿಕಾರವನ್ನು ಗ್ರಾಸ್ ರೂಟ್ಸ್ನಲ್ಲಿ, ಅಂದರೆ ಪಂಚಾಯತ್ ಮಟ್ಟದಲ್ಲಿ ಗ್ರಾಮ ಸಭೆಗಳನ್ನು ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು, ಯಾವ ರೀತಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅವರೇ ಒಂದು ಪ್ಲ್ಯಾನ್ ಮಾಡಿಬಿಟ್ಟು, ಒಂದು ಕ್ರಿಯಾ ಯೋಜನೆ ಮಾಡಿಬಿಟ್ಟು, ಆ ಫಂಡ್ಸ್ನ ಮೊಬಿಲೈಸ್ ಮಾಡಿ ನಮ್ಮ ಮಹಿಳೆಯರಿಗೆ ಒಂದು ಎಂಪ್ಲಾಯ್ಮೆಂಟ್ ಕೊಡೋದು, ಜೊತೆಗೆ ಅವರಿಗೆ ಆರ್ಥಿಕವಾಗಿ ಸಬಲರಾಗಿ ಮಾಡೋದು, ಈ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಸುಮಾರು 20 ವರ್ಷಗಳ ಹಿಂದೆ UPA ಸರ್ಕಾರ ಜಾರಿಗೆ ತಂತು. ಅದಾದ ನಂತರ ಈಗ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಮೋದಿ ಸರ್ಕಾರ ಪ್ರತಿಯೊಂದು ಸ್ಕೀಮ್ನ ಹೆಸರನ್ನು ಕೂಡ ಬದಲಾವಣೆ ಮಾಡ್ತಾ ಇದೆ. ಹೆಸರು ಬದಲಾವಣೆ ಮಾಡೋದ್ರ ಜೊತೆಗೆ ಈಗ VBG Ramji ಯೋಜನೆ ಅಂತ ಈ ಒಂದು ಯೋಜನೆಯ ಹೆಸರನ್ನು ಕೂಡ ಬದಲಾಯಿಸಿದೆ. Viksit Bharat Guarantee for Rozgar and Ajeevika Mission Gramin Act ಅಂತ ಹೇಳಿ ಹೆಸರನ್ನು ಬದಲಾಯಿಸಿದೆ. ಮೊನ್ನೆ ನಡೆದಂತಹ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಬಿಲ್ ಬಗ್ಗೆ ಕೇಂದ್ರದಲ್ಲಿ ಪಂಚಾಯತ್ ರಾಜ್ ಸಚಿವರು ಪ್ರಪೋಸ್ ಮಾಡಿದಾಗ ಇಂಡಿಯಾ ಅಲಯನ್ಸ್ನವರು ಪ್ರತಿಯೊಬ್ಬರು ಕೂಡ ಇದನ್ನು ವಿರೋಧ ವ್ಯಕ್ತಪಡಿಸಿದರು. ಅಲ್ಲೂ ಕೂಡ ನಾವು ಮಕರ ದ್ವಾರದಲ್ಲಿ ವಿರೋಧ ವ್ಯಕ್ತಪಡಿಸಿ ನಂತರ ದೆಹಲಿಯಲ್ಲಿ ಮತ್ತು ಅವರವರ ರಾಜ್ಯಗಳಲ್ಲೂ ಕೂಡ ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ CM ಸಿದ್ದರಾಮಯ್ಯನವರು ಅದೇ ಹೇಳಿದ್ದಾರೆ, ಈ ಒಂದು ಬಿಲ್ನ ನಾವು ವಿರೋಧಿಸ್ತಾ ಇದ್ದೀವಿ.